ಕೊಡಗಿನ ಚರಿತ್ರೆಯಲ್ಲೇ ಕಂಡು ಕೇಳರಿಯದ ಸಮುದಾಯವೊಂದರ ಜನಸಾಗರಕ್ಕೆ ಶುಕ್ರವಾರ ಮಂಜಿನ ನಗರಿ ಮಡಿಕೇರಿ ಸಾಕ್ಷಿಯಾಯಿತು. ತಮ್ಮ ಸಂಸ್ಕೃತಿ ಪರಂಪರೆಗಳನ್ನು ಸಂರಕ್ಷಿಸಿ ಉಳಿಸಿಕೊಳ್ಳಬೇಕೆಂಬ ಉದ್ದೇಶದಿಂದ ಹಮ್ಮಿಕೊಳ್ಳಲಾಗಿದ್ದ ಏಳು ದಿನಗಳ ಬೃಹತ್ ಪಾದಯಾತ್ರೆ ಮಡಿಕೇರಿಯಲ್ಲಿ ಸಂಪನ್ನಗೊಂಡಿತು. ಜಿಲ್ಲೆಯ ಎಲ್ಲ ರಸ್ತೆಗಳು ಮಡಿಕೇರಿಯತ್ತ ಕೇಂದ್ರೀಕರಿಸಿದ್ದವು. ಬೆಳ್ಳಂಬೆಳಗ್ಗೆ ಎಂದಿನಂತಿದ್ದ ಮಡಿಕೇರಿಯ ಚಿತ್ರಣವೇ ಕ್ರಮೇಣ ಬದಲಾಗಿತ್ತು. ಜಿಲ್ಲೆಯ ಮೂಲೆ ಮೂಲೆಗಳಿಂದ ಕೊಡವರು ಜಿಲ್ಲಾ ಕೇಂದ್ರಕ್ಕೆ ಲಗ್ಗೆ ಇಟ್ಟರು. ಫೀಲ್ಡ್ ಮಾರ್ಷಲ್ ಕಾರ್ಯಪರ್ವತದಲ್ಲಿ ಸಮಾವೇಶಗೊಂಡ ಜನಸಾಗರಕ್ಕೆ ಚೆಟ್ಟಳ್ಳಿ ಸಿದ್ದಾಪುರ ಕಡೆಯಿಂದ ಬಂದ ಮತ್ತೊಂದು ಜನಸ್ತೋಮ ವಿಲೀನವಾಯಿತು. ಇನ್ನೊಂದೆಡೆ ವಿರಾಜಪೇಟೆ ಕಡೆಯಿಂದ ಮತ್ತು ಮಂಗಳೂರು ರಸ್ತೆಯಿಂದ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದ ಪ್ರಧಾನ ಪಾದಯಾತ್ರೆ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ಮೆರವಣಿಗೆ ಜೊತೆ ವಿಲೀನವಾಯಿತು. ಜಿಲ್ಲೆಯ ವಿವಿಧೆಡೆಗಳಿಂದ ಬಂದ ಪಾದಯಾತ್ರೆಗಳಿಗಾಗಿ ಗಂಟೆಗಟ್ಟಲೆ ಕಾದು ನಿಂತ ಜನಸ್ತೋಮದ ಉತ್ಸಾಹ ಕಡಿಮೆಯಾಗಲೇ ಇಲ್ಲ. ಸಾಂಪ್ರದಾಯಿಕ ಉಡುಗೆಗಳೊಂದಿಗೆ ಗಮನ ಸೆಳೆದ ಪುರುಷರು, ಮಹಿಳೆಯರು ಮತ್ತು ಮಕ್ಕಳು ಮೆರವಣಿಗೆಗೆ ಕಳೆ ತಂದರು. ಫೀಲ್ಡ್ ಮಾರ್ಷಲ್ ಕಾರ್ಯಪರ್ವತದಿಂದಲೇ ರಸ್ತೆಯ ಒಂದು ಬದಿಯಲ್ಲಿ ಮೆರವಣಿಗೆ ಸಾಗುವಂತೆ ಹಗ್ಗದ ಬೇಲಿ ನಿರ್ಮಿಸಲಾಗಿತ್ತು. ಅಲ್ಲಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಮೆರವಣಿಗೆ ಆರಂಭವಾಯಿತು.
ಇಂದು ಆಕೀರಿ ನಾವು ಕುಟ್ಟತ್ತು ನಂಗ ಏದು ಪೋಲೆ ಚೆರಿಯ ಕೊಳೆಯಾಯ್ತು ಮೂಲವಾಯ್ತು ಕುಟ್ಟ ಕರಿಂಗಾಡಿನ ತೊತ್ತಿತು ಪೊಟ್ಟತು. ಅದೇ ಪೋಲೆ ಇಂದು ನಂಗ ಕಾವಮೆ
ಆ ಈ ಮೂಲೆಲ್ಲ ಒಟ್ಟು ಸೆಂಟೆನ್ಸ್ ಸರ್ಕಲ್ ಅಲ್ಲಿ.
ಐಂಗಡ ಮೂಲ ಉಂಡು, ಐಂಗೈಂಗಡ ಸಂಸ್ಕೃತಿ ಉಂಡು. ಅದದು ಸಂಸ್ಕೃತಿ ಕೊತ್ತಿತ್ತು ನಂಗ ನಿಂಗೆಲ್ಲರೂ ಬಾವುಂಡು. ಈ ಮೂಲ ಮಣ್ಣರ ಮೂಲ ಸಂಸ್ಕೃತಿನ ಮೂಲತನಲು ತನಸಲು ಕಾತುಕೊಳ್ಕೊಂಡು ಈ ಬಯ್ಯಕ್ಕೆ ನಿಕ್ಕೊಂಡು ಹಿಂಗೆಲ್ಲ ಉಂಡೆಂಗಿ ನಂಗೆಲ್ಲ ಕೂಡಿಕೊ ನಂಗೆ ಶಿಸ್ತು ಕಾಪ
ದಯವಿಟ್ಟಿದೆ ಎಲ್ಲರೂ ಕೇರಳ ಒಳ್ಳೆಗೆ ಕೂಡಿದ್ದು ಸಹಕರಿಸುತ್ತ ಒಂದು ಕೊಟ್ಟವ ಬೊಮ್ಮಾನ ಕೊಡಗರ ಪನ್ನೆರಡು ಕೊಂಬರ ಮುಪ್ಪತ್ತಂಜು ನಾನರ ಕೊಡವ ಮಹಾಜನ ಅಟ್ಟುರುಪು ಸಾಲೋಡಿ ಸಾಲು ಕಟ್ಟಿದ್ದು ನಡ್ಕೊಂಡು ನಡೀತೆ ತಂಗಡಲ್ಲಿ ಮನವಿ.
ದಯವಿಟ್ಟಿತ್ತು.
ದಯವಿಟ್ಟಿದ್ದು ಎಲ್ಲರೂ ಕೇರಳ ಒಳ್ಳೆಗೂ ಕೂಡೋದು ಸರ್ಕಲ್ಗೆ ಎತ್ತಣಕ್ಕೆ ದಯವಿಟ್ಟಿದ್ದು ಎಲ್ಲರೂ ಕೇರಳ ಒಳ್ಳೆಗೂ ಕುಡಿಯೋಳು ಕಟ್ಟುರುಪು ಸಾಲೋಡೆ ಸಾಲು ಕಟ್ಟಿದ್ದು ನಡ್ಕರೆ ಬಾರಿ ಕೊಡವ ತಂತೋಳೆ.
ಅಸಂಖ್ಯ ಕೊಡವರು ಶಿಸ್ತುಬದ್ಧವಾಗಿ ಪಾದಯಾತ್ರೆಯಲ್ಲಿ ಪಾಲ್ಗೊಂಡರು. ಕೆಂಪು ಬಣ್ಣದ ತಲೆ ವಸ್ತ್ರ ಧಾರಣೆಯಿಂದಾಗಿ ನಗರವಿಡೀ ಕೆಂಬಣ್ಣದಿಂದ ಕಂಗೊಳಿಸುತ್ತಿತ್ತು. ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ನಿಂತಿದ್ದ ಜನಸಾಗರದ ಮಧ್ಯೆ ಮೂರು ಕಡೆಗಳಿಂದ ಆಗಮಿಸಿದ ಅಪಾರ ಸಂಖ್ಯೆ ಕೊಡವರು ಸೇರಿಕೊಂಡರು. ಅಲ್ಲಿಂದ ಕಾವೇರಿ ಕಲಾಕ್ಷೇತ್ರ, ಹಳೆ ಖಾಸಗಿ ಬಸ್ ನಿಲ್ದಾಣ ಬಳಸಿ ಕೆಳಗಿನ ಮ್ಯಾನ್ಸ್ ಕಾಂಪೌಂಡ್ ಕ್ರೀಡಾಂಗಣದತ್ತ ಮೆರವಣಿಗೆ ಹೊರಟಿತು. ಐತಿಹಾಸಿಕ ಸಂಖ್ಯೆಯಲ್ಲಿದ್ದ ಕೊಡವರು ಕೋಲ್ಮಂದಿನಲ್ಲಿ ಸಮಾವೇಶಗೊಂಡರು.